ಅರ್ಧ ಗಂಟೆ ಅಕ್ಕೋರ ವಾಣಿ ಕೇಳಿದೆ. ಆಮೇಲೆ ಒಂದು ಐದು ನಿಮಿಷ ಅಕ್ಕೋರು ಗೈಡೆಡ್ ಮೆಡಿಟೇಷನ್ನ ಹೇಳಿದರು. ನನಗೆ ಯಾವ ಥರ ಅನಿಸ್ತು ಅಂದರೆ, ಒಂದು ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನಗಳ ಏನು ಆಯಾಸ ಇದೆ ಎಲ್ಲ ಐದು ನಿಮಿಷದಲ್ಲಿ ಕಡಿಮೆ ಆಯಿತು. ಇಪ್ಪತ್ತು ದಿನಗಳದ್ದು ಎಲ್ಲ ಕಮ್ಮಿ ಆಯಿತು. ಅದಲ್ಲದೆ ನೆಕ್ಸ್ಟ್ ಒಂದು ತಿಂಗಳದು ಎಲ್ಲ ಎನರ್ಜಿ ಐದು ನಿಮಿಷದಲ್ಲಿ ಬಂತು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಮನೆಯಲ್ಲಿ ಕ ಲಾಸ್ಟ್ ಒಂದು ಮೂವತ್ತೈದು ವರ್ಷಗಳಿಂದ ಈಶ್ವರೀಯ ವಿಶ್ವವಿದ್ಯಾಲಯ ಬ್ರಹ್ಮಕುಮಾರಿ ಸೆಂಟರ್ ಜೊತೆ ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿ, ನಾನು ಕೂಡ ಲಾಸ್ಟ್ ಒಂದು ಭಾಳ ಮೂವತ್ತು ವರ್ಷದಿಂದ ಇದ್ದೀವಿ. ಮೌಂಟ್ ಅಬುಗೆ, ರಾಜಸ್ಥಾನ್ ಮೌಂಟ್ ಅಬುಗೆ ಹೋಗಿ ಬಂದಿದ್ದೀನಿ. ಎರಡು ಸಾವಿರದ ಹದಿಮೂರರಲ್ಲಿ ನಾನು I A S ಪರೀಕ್ಷೆ ಓದೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೆ. ನಾಲ್ಕು ಅಟೆಂಪ್ಟ್ ನಂದು ಆದ್ರೂ ಆಗಿರಲಿಲ್ಲ. ಭಾಳ ಮನೆಯಲ್ಲಿ ಭಾಳ ಟೆನ್ಷನ್ ಇತ್ತು. ನಮ್ಮದು ಏನು ಭಾಳ ರಿಚ್ ಫ್ಯಾಮಿಲಿ ಇಲ್ಲ. ನಮ್ಮ ತಂದೆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾರೆ, ನಮ್ಮ ತಾಯಿ ಹೋಮ್ ಮೇಕರ್. ಭಾಳಷ್ಟು ಅಂದರೆ ಹೆಂಗೆ ಅಂದರೆ ದೊಡ್ಡ ದೊಡ್ಡ ಪರೀಕ್ಷೆ ಬರೀತೀನಿ ಅಂದರೆ ನಾಲ್ಕು ವರ್ಷ ಆದ್ರೂ ಇಂದು ಏನೂ ಆಗಿಲ್ಲ, ಇವನು ಅದಕ್ಕೂ ಯೂಸ್ ಇಲ್ಲ, ಈ ಥರ ಎಲ್ಲ ಸಮಾಜದಲ್ಲಿ ಮಾತಾ ಮಾತಾಡ್ಕೋತಾ ಇರ್ತಾರೆ. ನನ್ನ ಜೊತೆ ಇದ್ದವರು ಜಾಬ್ ಸಿಕ್ಕು ಒಳ್ಳೊಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡಿ ಎಲ್ಲ ಮದುವೆ ಆಗೋ ಟೈಮಲ್ಲಿ ನಿಮ್ದು ಇನ್ನೂ ಇನ್ನೂ ಏನೂ ಆಗ್ತಾ ಇರಲಿಲ್ಲ, ಈ ಥರ ಎಲ್ಲ ಸಮಾಜದವರು ಮಾತಾಡ್ಕೋ ಟೈಮಲ್ಲಿ ನನಗೆ ಭಾಳ ಒಂದು ಶಕ್ತಿ ಥರ ಸಿಕ್ತು.
ಐದನೇ ಅಟೆಂಪ್ಟ್ ಎರಡು ಸಾವಿರದ ಹದಿನೆಂಟರ ನಂತರ ಮೌಂಟ್ ಅಬುಗೆ ಹೋಗಿ ಬಂದು ನನ್ನ ಐದನೇ ಅಟೆಂಪ್ಟನ್ನು ಸೀರಿಯಸ್ ಆಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೂರಜ್ ಬಾಯಿ ಅವರು ಹೇಳಿಕೊಟ್ಟಿದ್ರು. ಆ ಥರ ಪ್ರತಿದಿನ ನಾನು ಮೇ ಮಾಸ್ಟರ್ ಸರ್ವಶಕ್ತಿಶಾಲಿ ಆತ್ಮ ಹೂಂ, ಸಫಲತಾ ಮೇರಾ ಜನ್ಮಸಿದ್ಧ ಅಧಿಕಾರ ಹೈ, ಈ ಥರ ಪ್ರತಿದಿನ ನಾನು ಡೈಲಿ ಓದೋಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ ಥರ ಅಂದು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ಐದನೇ ಪ್ರಯತ್ನದಲ್ಲಿ ನಂದು ಎರಡು ಸಾವಿರದ ಹತ್ತೊಂಬತ್ತು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಆ, ದೇಶಕ್ಕೆ ಆರುನೂರ ಅರವತ್ತ್ಮೂರನೇ ರ್ಯಾಂಕ್ ಬಂದು.
ಧ್ಯಾನ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ನಮ್ಮ ಜೀವನದ ಶಾರೀರಿಕ ಮತ್ತು ಮಾನಸಿಕ ಒಂದು ಆರೋಗ್ಯ ಸರಿಯಾಗಿರ್ತದೆ. ನಾವು ಕಳೆದ ಮೂವತ್ತೆಂಟು ವರ್ಷಗಳ ಕಾಲ ನಾನು ಸಹ ಪತ್ರಕರ್ತನಾಗಿ ಕೆಲಸ ಮಾಡಿದಾಗ ಭಾಳ ಒತ್ತಡದ ಜೀವನದಲ್ಲಿ ಒತ್ತಡದ ಇದರಲ್ಲಿ ಕೆಲಸ ಮಾಡ್ತಿದ್ವಿ. ಕಳೆದ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಮಗೆ ಅಕ್ಕನವರ ಈ ಧ್ಯಾನದಲ್ಲಿ ಭಾಗವಹಿಸುವಂಥ ಅವಕಾಶ ದೊರೆತ ನಂತರ ಒಂದು ಸ್ಟ್ರೆಸ್ಫುಲ್ ಲೈಫ್ ಏನಿತ್ತು ಅದು ಕ್ಷೀಣವಾಗಿ ಕಡಿಮೆ ಕಡಿಮೆಯಾಗಿ ನನಗೆ ಒಂದು ಒಳ್ಳೆಯ ಆ, ಒಂದು ಆಧ್ಯಾತ್ಮಿಕ ವಿಚಾರಗಳು ಮತ್ತು ಯಾವುದಕ್ಕೆ ಸಮಯ, ನಾವು ಯಾವ್ದು ಯಾವುದಕ್ಕೆ ನೋಡಿದ್ರೆ ಸಮಯ ಇಲ್ಲ ಅಂತ ನಾವು ಮೂವತ್ತೆಂಟು ವರ್ಷಗಳ ಕಾಲ ಸಾಯಂಕಾಲ ಕಾರ್ಯಕ್ರಮಗಳು ಎಂಥದೇ ಕಾರ್ಯಕ್ರಮಗಳಿರಲಿ ಹೋಗ್ಲಾರ್ದಂಥ ಒಂದು ಸಂದರ್ಭ ಇದ್ದಾಗ ನಮಗೆ ಅದು ರೆಫ್ಯೂಸ್ ಮಾಡ್ತಿದ್ವಿ. ಆದರೆ ಯಾವಾಗ ನಾವು ಅಕ್ಕನವರ ಆ, ಈ ಧ್ಯಾನದಲ್ಲಿ ಭಾಗವಹಿಸೋದು ಮತ್ತು ಇವರ ಮಾತುಗಳನ್ನು ಕೇಳಿ ಪ್ರೇರಿತರಾಗಿ ನಾವು ಸಹ ಒಂದು ಒತ್ತಡದ ಜೀವನದಿಂದ ಮುಕ್ತಿಯಾಗಿ ಆ, ನಾವು ಧ್ಯಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಭಾಗವಹಿಸಿದ ನಂತರ ನಮ್ಮ ಜೀವನದ ಶೈಲಿಯೇ ಬದಲಾಯಿತು.
ಸೈಲೆನ್ಸಿನ ಶಕ್ತಿ ಮತ್ತು ಶ್ರೇಷ್ಠ ಕರ್ಮ, ಇವು ಎರಡನ್ನ ನೀವು ಜಮಾ ಮಾಡ್ಕೊಳ್ಳಿ. ಈಗ ಬ್ಯಾಂಕ್ ಓಪನ್ ಇದೆ, ಈಗಿಲ್ದಿದ್ರೆ ಇನ್ನೆಂದೂ ನೀವು ಜಮಾ ಮಾಡ್ಕೊಳಕ್ ಸಾಧ್ಯ ಆಗಲ್ಲ ಅಂತ ಭಗವಂತನ ಇವತ್ತಿನ ಮಹಾವಾಕ್ಯ ಇದೆ. ಹಾಗಾಗಿ ಆಗಾಗ ಇಡೀ ದಿನದಲ್ಲಿ ಕೆಲಸ ಕಾರ್ಯವನ್ನ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಇಲ್ಲಿಂದ ಡಿಟ್ಯಾಚ್ ಆಗಿ, ದೇಹ ದೇಹದ ಜಗತ್ತಿನ ಎಲ್ಲರಿಂದ ಡಿಟ್ಯಾಚ್ ಆಗಿ ಒಂದು ಕ್ಷಣ ನಮ್ಮ ಮೂಲವಾದ ಮನೆ ಅಲ್ಲಿದೆ, ನಮ್ಮ ಮನೆ ಇಲ್ಲಿರುವುದೆಲ್ಲ ಸುಮ್ಮನೆ. ಎಲ್ಲಿದೆ? ಇಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಇವನ್ನೆಲ್ಲವನ್ನು ದಾಟಿ ಮೇಲಕ್ಕೆ ಯಾವ ಜಗತ್ತಿಗೆ ಸೂರ್ಯ ಚಂದ್ರ ನಕ್ಷತ್ರಗಳ ಪ್ರಕಾಶ ತಲುಪಲಿಕ್ಕೆ ಸಾಧ್ಯವಿಲ್ಲವೋ ಅಂತಹ ಸ್ವಪ್ರಕಾಶಮಾನವಾದಂತಹ ಧಾಮ ನಮ್ಮ ಆತ್ಮಗಳ ಧಾಮ, ಪರಮಾತ್ಮ ಇರುವಂತಹ ಧಾಮ. ಇಲ್ಲಿಂದ ನಾನು ಅಲ್ಲಿಗೆ ಹೋಗಬೇಕು, ನಮ್ಮ ಮೂಲವಾದ ಮನೆಯಲ್ಲಿ ನನ್ನ ಮೂಲ ಸ್ಥಿತಿ ಅನುಭವ ಮಾಡಬೇಕು, ಅಲ್ಲಿಂದ ಮತ್ತೆ ಪುನಃ ವಾಪಸ್ ಇಲ್ಲಿ ಬಂದು ಕಾರ್ಯವನ್ನ ಮಾಡಬೇಕು.
ಸುತ್ತಾಡ್ತೀವಿ ಈ ಜಗತ್ತಿನಲ್ಲಿ ಸುತ್ತಾಡುವಾಗ ಶರೀರ ಬೇಕು, ಇಲ್ಲಿಂದ ಮೇಲಕ್ಕೆ ಹೋಗುವಾಗ ಶರೀರ ಬೇಕಿಲ್ಲ. ಇದು ನಮ್ಮ ಬುದ್ಧಿಯಿಂದ ನಾವು ಮಾಡಬೇಕಾದಂತ ಪ್ರಯಾಣ. ಸೊ ಹಾಗಾಗಿ ಎಷ್ಟೆಚ್ಚು ನಾನು ಇಲ್ಲಿಯ ವ್ಯವಸ್ಥೆಯಿಂದ ಡಿಟ್ಯಾಚ್ ಆಗ್ತಾ ಹೋಗ್ತೀನೋ ಅಷ್ಟು ನಾನು ಸಶಕ್ತನಾಗ್ತಾ ಹೋಗ್ತೀನಿ.